ಅಂಬೇಡ್ಕರ್ ಅವರು ಹೇಳಿದರು. ಅದರಿಂದ ನಾವು ಅಸಮಾನತೆಯನ್ನು ಹೋಗಲಾಡಿಸ್ಬೇಕಾದ್ರೆ ಸಾಮಾಜಿಕ ನ್ಯಾಯ ಬೇಕೇ ಬೇಕು. ಆ ಮೀಸಲಾತಿ ಕೊಡೋದಿದೆಯಲ್ಲ, ಅದೊಂದು ಭಿಕ್ಷೆ ಏನಲ್ಲ. ಮೀಸಲಾತಿ ಕೊಡೋದು ಭಿಕ್ಷೆ ಅಲ್ಲ, it's A ಮಾನವ ಹಕ್ಕುಗಳು, ಸಂವಿಧಾನದ ಹಕ್ಕು ಅದು. ಅದಕ್ಕೆ 1945ನಲ್ಲಿ ವಿಶ್ವಸಂಸ್ಥೆ ಸ್ಥಾಪನೆ ಆಯಿತು. 1948ನಲ್ಲಿ ಮಾನವ ಹಕ್ಕುಗಳ ಘೋಷಣೆ ಆಯಿತು. ಯಾಕಂತಂದ್ರೆ ಮೊದಲನೇ ಮಹಾಯುದ್ಧ, ವರ್ಲ್ಡ್ ವಾರ್, ಎರಡನೇ ವರ್ಲ್ಡ್ ವಾರ್ನಲ್ಲಿ ಬಹಳ ಸಾವು ನೋವುಗಳೆಲ್ಲ ಆಗ್ಬಿಟ್ಟಿದ್ದು, ಬಾಂಬ್ಗಳನ್ನೆಲ್ಲ ಹಾಕ್ಬಿಟ್ಟಿದ್ರು, ಸಾವಿರಾರು ಜನ, ಲಕ್ಷಾಂತರ ಜನ ಸತ್ತಿದ್ರು, ಇನ್ಹ್ಯೂಮನ್ ಆಗಿ ನಡೆದಿತ್ತು. ಅದಕ್ಕೋಸ್ಕರವಾಗಿ ಇದು ವಿಶ್ವಸಂಸ್ಥೆ ಪ್ರಾರಂಭ ಆದದ್ದು 1945ನೇ ಇಸ್ವಿ. 1948ರಲ್ಲಿ ಮಾನವ ಹಕ್ಕುಗಳು ಘೋಷಣೆ ಆಯಿತು. ಸೊ ಇದು ಮಾನವ ಹಕ್ಕುಗಳ ರಕ್ಷಣೆ. ಇದು ಮೀಸಲಾತಿ ಅನ್ನೋದು ಇದೆಯಲ್ಲ, ಮಾನವ ಹಕ್ಕುಗಳ ರಕ್ಷಣೆ, ಸಂವಿಧಾನದ ಹಕ್ಕು ಇದು. ಇನ್ನು ಮೀಸಲಾತಿ ಮೂಲಕನೇ ಎಲ್ಲ ಬಡತನ ಎಲ್ಲ ಹೋಗ್ತದೆ ಅಂತಿಲ್ಲ, ಅಸಮಾನತೆ ಎಲ್ಲ ಸಂಪೂರ್ಣ ಆಗ್ತದೆ ಅಂತಿಲ್ಲ. ಇದು ಒಂದು ಮಾರ್ಗ, ಬೇರೆ ದೇಶಗಳಲ್ಲೂ ಕೂಡ ಇದೆ. ಅಫರ್ಮೇಟಿವ್ ಆಕ್ಷನ್ ಅಂತ ಬೇರೆ ದೇಶಗಳಲ್ಲಿ ಇರ್ತದೆ. ಅಮೆರಿಕದಲ್ಲಿ, ದಕ್ಷಿಣ ಆಫ್ರಿಕಾದಲ್ಲಿ, ಅನೇಕ ರಾಷ್ಟ್ರಗಳಲ್ಲಿ ಈ ಥರ ಅಫರ್ಮೇಟಿವ್ ಆಕ್ಷನ್ ಅಂತ ಇರ್ತದೆ. ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟು ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಇರ್ತದೆ. ಹಾಗಾಗಿ ನಮ್ಮ ದೇಶದಲ್ಲಿ ಸಂವಿಧಾನದ ಮೂಲಕ ಮೀಸಲಾತಿಯನ್ನು ಕೊಟ್ಟಿದ್ದೀವಿ. ಅದು ರಾಜಕೀಯವಾಗಿ ಮೀಸಲಾತಿ ಕೊಟ್ಟಿದ್ದೀವಿ, ಮತ್ತೆ ಇದನ್ನ ಶೈಕ್ಷಣಿಕವಾಗಿ ಮೀಸಲಾತಿ ಕೊಟ್ಟಿದ್ದೀವಿ, ಮತ್ತೆ ಕೆಲಸದಲ್ಲಿ, ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕೊಟ್ಟಿದ್ದೀವಿ.
ಇದ್ರ ಬಗ್ಗೆ ನಾನು ದೊಡ್ಡ ವ್ಯಾಖ್ಯಾನ ಮಾಡಕ್ಕೆ ಹೋಗಲ್ಲ, because ಅದು ಭಾಳ ಮಾತಾಡಕ್ಕೆ ಹೋದರೆ ಅದೆಲ್ಲ ಭಾಳ ಉದ್ದನೆ ಇದು ಇದೆ. ಇದನ್ನು ನಾನು ದೀರ್ಘವಾಗಿ ಮಾತಾಡಕ್ಕೆ ಹೋಗಲ್ಲ. ಮೀಸಲಾತಿ ಹೇಗೆ ಪ್ರಾರಂಭ ಆಯಿತು, ಹೇಗಿದೆ, ಯಾವಾಗಿನಿಂದ ಪ್ರಾರಂಭ ಆಯಿತು ಎಲ್ಲನೂ ಕೂಡ ಹೇಳಕ್ಕೆ ಹೋಗಲ್ಲ. ಆದರೆ ಮೀಸಲಾತಿ ಇದೆಯಲ್ಲ, ಎಲ್ಲ ಕಾಲದಲ್ಲೂ ಕೂಡ ಕೊಟ್ಕೊಂಡು ಬಂದಿದ್ದಾರೆ. ನಮ್ಮ ದೇಶದಲ್ಲಿ ಮೀಸಲಾತಿ 49.5 ಮೀಸಲಾತಿ ಇದೆ. 22.5% ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ, ಮತ್ತು 27% ಹಿಂದುಳಿದ ಜಾತಿಯವರಿಗೆ ಮೀಸಲಾತಿ ಇದೆ. ಒಟ್ಟು 49.5% ಇದೆ. ಈಗ ಇತ್ತೀಚೆಗೆ 2019ರಲ್ಲಿ EWS ಅಂತ ಮಾಡಿದ್ದಾರೆ ಮೀಸಲಾತಿ. EWS, economically weaker sections of the general category, EWS ಆ ಕೆಟಗರಿ ಮಾಡಿ 10% ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಅದು ಬಹಳ ತರಾತುರಿನಲ್ಲಿ ಮಾಡಿದ್ರು ಕೇಂದ್ರ ಸರ್ಕಾರ. ಇನ್ನು ಯಾವ್ಯಾವ ಜಾತಿ ಸೇರ್ತವೆ ಅಲ್ಲಿಗೆ ಅಂತ ಇನ್ನೂ ನೋಟಿಫಿಕೇಶನ್ ಇಶ್ಯೂ ಆಗಿಲ್ಲ. ಕರ್ನಾಟಕದಲ್ಲೂ ಕೂಡ ಇನ್ನೂ ನೋಟಿಫಿಕೇಶನ್ ಇಶ್ಯೂ ಆಗಿಲ್ಲ ಯಾವ್ಯಾವ ಜಾತಿ ಸೇರ್ತವೆ ಅಂತೇಳಿ. ಅದರ 10% ಮೀಸಲಾತಿ ಅದು it is against article 15, article 16, 15 clause 4, 16 clause 4, ಇದಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು. 15, 16, 15 clause 4, 16 clause 4. ಯಾಕಂದರೆ ಅದನ್ನ 15 ಶೈಕ್ಷಣಿಕ ಮೀಸಲಾತಿ ಕೊಡೋದು, 16 ಉದ್ಯೋಗದಲ್ಲಿ ಮೀಸಲಾತಿ ಕೊಡೋದು. ಅಲ್ಲಿ ಏನು ಹೇಳಿದ್ದಾರೆ ಅಂದರೆ ಎರಡು ಆರ್ಟಿಕಲ್ಸ್ನಲ್ಲಿ ಯಾರು ಎಜುಕೇಷನಲ್ಲಿ ಸೋಷಿಯಲಿ ಬ್ಯಾಕ್ವರ್ಡ್ ಇದ್ದಾರೆ ಅವ್ರಿಗೆ ಮೀಸಲಾತಿ ಕೊಡಬೇಕು ಅಂತ ಹೇಳಿದ್ದಾರೆ. ಯಾರು ಎಜುಕೇಷನಲ್ಲಿ ಸೋಷಿಯಲಿ ಬ್ಯಾಕ್ವರ್ಡ್ ಇದ್ದಾರೆ ಅವ್ರಿಗೆ ಮೀಸಲಾತಿ ಕೊಡಬೇಕು ಅಂತ ಹೇಳ್ತದೆ. ಎಕನಾಮಿಕಲಿ ಬ್ಯಾಕ್ವರ್ಡ್ ಕೊಡಬೇಕು ಅಂತ ಹೇಳಿಲ್ಲ. ಆದರೂ ಇವರು ಅಮೆಂಡ್ಮೆಂಟ್ ತಗೊಬಂದು ಕೇಂದ್ರ ಸರ್ಕಾರದವರು 10% ಮೀಸಲಾತಿ ಕೊಟ್ಟಿದ್ದಾರೆ. ಆ 10% ಒಳಗಡೆ ಯಾರ್ಯಾರು ಮೀಸಲಾತಿ ತಗೊಂಡಿದ್ದಾರೆ ಅವ್ರು ಯಾರೂ ಇರಬಾರ್ದು ಅಲ್ಲಿ ಅಂತ ಹೇಳ್ಬಿಟ್ಟಿದ್ದಾರೆ. ಯಾರು ಇರಬಾರ್ದು. ಹಂಗೆ ನೋಡಿದ್ರೆ ಬ್ಯಾಕ್ವರ್ಡ್ ಕ್ಲಾಸ್ನಲ್ಲಿ, ಶೆಡ್ಯೂಲ್ ಕಾಸ್ಟ್ನಲ್ಲಿ ಮತ್ತೆ ಇದರಲ್ಲಿ ಶೆಡ್ಯೂಲ್ ಟ್ರೈಬ್ಸ್ನಲ್ಲಿ ಬಡವರ ಸಂಖ್ಯೆ ಜಾಸ್ತಿ ಇರೋದು.